ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ವ್ಲಾಗ್ ಶೇರ್ ಮಾಡ್ತಿರೋದು ಯಾವ ವಿಷಯದ ಬಗ್ಗೆ ಅಂದರೆ, ನೈಟು ಯಾರಿಗೆಲ್ಲ ನಿದ್ದೆ ಬರ್ತಾ ಇಲ್ಲ, ಅಂದರೆ ತುಂಬ ಟೆನ್ಷನಿಂದ ನಿದ್ದೆನೇ ಬರ್ತಾ ಇಲ್ಲ ಅನ್ನೋರಿಗೆ ಇವತ್ತಿನ ವ್ಲಾಗು ತುಂಬಾನೇ ಯೂಸ್ಫುಲ್ ಆಗಿದೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಯಾವ ರೀತಿ ನಿದ್ದೆನ ಮಾಡಬೇಕು ಮತ್ತು ನಾವು ಯಾವ ರೀತಿ ದಿನಚರಿನ ಆರಂಭಿಸಬೇಕು ಅನ್ನೋದನ್ನು ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಬರೀ ಟೆನ್ಷನಲ್ಲೇ ನಾವು ಬದುಕ್ತಾ ಇದ್ದೀವಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಟೆನ್ಷನಲ್ಲಿ ಇರ್ತೀವಿ, ನಿದ್ದೆ ಮಾಡಬೇಕಾದ್ರೆ ಟೆನ್ಷನ್ ಇರ್ತೀವಿ. ಯಾಕಂದ್ರೆ ನಾವು ಹೊರಗಡೆ ಹೋಗಿ ದುಡಿಯೋರೇ ಆಗಿರ್ಬೋದು, ಮನೇಲಿ ಇರೋರೇ ಆಗಿರ್ಬೋದು, ತುಂಬ ಟೆನ್ಷನಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ನಮ್ಮ ಆರೋಗ್ಯನ, ನಿದ್ದೆನ ನಾವೇ ಹಾಳು ಮಾಡ್ಕೋತಾ ಇದ್ದೀವಿ. ಅದನ್ನ ಇವತ್ತು ಯಾವ ರೀತಿ ನಾವು ಟೆನ್ಷನ್ ಇಲ್ದಂಗೆ ನಿದ್ದೆನ ಮಾಡಬೇಕು ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಈ ವ್ಲಾಗನ್ನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಮೊದಲಿಗೆ ನಾವು ಯಾವ ರೀತಿ ದಿನಚರಿ ಆರಂಭ ಮಾಡಬೇಕು ಅಂದ್ರೆ, ಮಾರ್ನಿಂಗ್ ನಾವು 5:30ಗೆ ಎದ್ದೇಳೋದ್ರಿಂದ, ವಾಕ್ ಮಾಡೋದ್ರಿಂದ 1 ಅವರ್ ಖಂಡಿತ ಚೆನ್ನಾಗಿ ವಾಕ್ ಮಾಡಿ. ಮಾರ್ನಿಂಗ್ 5:30ಗೆ ವಾಕ್ ಮಾಡಿದ್ರೆ 6:30ವರೆಗೂ ವಾಕ್ ಮಾಡಿ. ನಂತರ ಬಂದು ಒಂದು ಲೋಟ ಬಿಸಿನೀರನ್ನ ಕುಡೀರಿ. ನಂತರ ನಾವು ಮನೇಲಿ ಏನ್ ಟಿಫನ್ ಇರುತ್ತೋ ಅದನ್ನ ಸ್ವಲ್ಪ ಲೈಟಾಗಿ ಟಿಫನ್ ಅನ್ನ ತಿನ್ನೋದ್ರಿಂದ ಹೆಲ್ತ್ಗೆ ತುಂಬಾನೇ ಒಳ್ಳೇದು, ಓಕೆನಾ? ನಂತರ ಮಧ್ಯಾಹ್ನ ನಾವು ಹೊಟ್ಟೆ ತುಂಬಾ ಊಟನ ಮಾಡಬೇಕು. ಹೇಳಿದ್ನಲ್ಲ, ಮಧ್ಯಾಹ್ನ ಹೊಟ್ಟೆ ತುಂಬಾ ಊಟನ ಮಾಡ್ಬೋದು. ಮನೇಲಿ ಏನ್ ಅಡುಗೆ ಇರುತ್ತೋ ಅದನ್ನ ನಾವು ಹೊಟ್ಟೆ ತುಂಬಾ ಊಟ ಮಾಡೋಣ. ಆದ್ರೆ ನೈಟು ಈವ್ನಿಂಗ್ ಆದ್ರೆ 5:30ಗೆ ಮತ್ತೆ ವಾಕ್ ಮಾಡೋಣ. ಡೈಲಿ 2 ಟೈಮ್ಸ್ ವಾಕ್ ಮಾಡೋದ್ರಿಂದ ತುಂಬಾನೇ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಮತ್ತೆ ನಾವು ವಾಕ್ ಮಾಡೋದ್ರಿಂದ ವೆಯ್ಟ್ ಕೂಡ ಲಾಸ್ ಮಾಡ್ಕೋಬಹುದು, ಓಕೆನಾ? ನೈಟ್ ನಾವು ಯಾವ ರೀತಿ ಊಟನ ಮಾಡಬೇಕು ಅಂದ್ರೆ, ಮಿನಿಮಮ್ ಅಂದ್ರೆ 8:30, 8 ಓ ಕ್ಲಾಕ್ಗೆ ನಾವು ಊಟನ ಮಾಡಬೇಕು. ಲೈಟ್ ಆಗಿ ಊಟನ ಮಾಡಬೇಕು. 2 ಚಪಾತಿ ಆಗಲಿ, ರೈಸ್ ತಿನ್ನೋರು ಸ್ವಲ್ಪ ರೈಸು, ಮತ್ತೆ ರೈಸ್ ಆಗಲ್ಲ ಅಂದ್ರೆ ಮುದ್ದೆ ತಿನ್ನೋರು ಸ್ವಲ್ಪ ಮುದ್ದೆನ ತಿಂದು ಊಟನ ಮಾಡ್ಕೋಬಹುದು. ಆದ್ರೆ ಊಟ ಆದ್ಮೇಲೆ ನಾವು ಅರ್ಧ ಗಂಟೆ ವಾಕ್ ಮಾಡಬೇಕು. ತಕ್ಷಣ ಮಲಗಬಾರ್ದು. ಯಾವತ್ತೂ ತಕ್ಷಣ ಮಲಗಿದ್ರೆ ಕೊಬ್ಬಿನ ಅಂಶ ಜಾಸ್ತಿ ಆಗುತ್ತೆ, ಮತ್ತೆ ನಮ್ಗೆ ಬೊಜ್ಜು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ನಾವು ವೆಯ್ಟ್ ಕೂಡ ಜಾಸ್ತಿ ಆಗ್ತೀವಿ. ಹಾಗಾಗಿ ನಾವು ಊಟ ಮಾಡಿದ ತಕ್ಷಣ ಖಂಡಿತ ಮಲಗಬೇಡಿ, ಯಾರೇ ಆಗಿರ್ಲಿ. ಒಂದು half an hour first walk ಮಾಡಿ, ನಂತರ ಬಂದು ನೀವು ನಿದ್ದೆನ ಮಾಡಿ, ನಿದ್ದೆ ಚೆನ್ನಾಗಿ ಬರುತ್ತೆ, ಓಕೆನಾ? ಮತ್ತೆ ನಾವು ಟೀನ ಕುಡಿಬೇಕು. ಒಬ್ಬೊಬ್ರು ಹೇಳ್ತಾರೆ ಮಲ್ಗೋಕ್ಕೂ ಮುಂಚೆ ಟೀ ಕುಡಿದ್ರೆ ನಿದ್ದೆನೇ ಬರಲ್ಲ ಅಂತ. ಆದ್ರೆ ನಾನು ಯಾವ ರೀತಿ ಟೀನ ಕುಡಿಬೇಕು ಅನ್ನೋದನ್ನ ಇವತ್ತು ನಿಮ್ಗೆ ಒಂದು ಹೇಳ್ತಾ ಇದ್ದೀನಿ. ಯಾವ ರೀತಿ ಟೀ ಮಾಡ್ಕೊಂಡು ಕುಡಿಬೇಕು ಅಂದ್ರೆ ಒಂದು ಟಿಪ್ಸ್ ಇದು, ಎಲ್ಲರಿಗೂ ಇದು ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ? ಒಂದು ಹಿಡಿಯಷ್ಟು ನೀವು ಪುದೀನ ಸೊಪ್ಪನ್ನ ತಗೊಂಡ್ರಿ ಅಂದ್ರೆ, ಪುದೀನ ಸೊಪ್ಪನ್ನ ಒಂದು ಹಿಡಿ ತಗೊಂಡು 2 ಗ್ಲಾಸ್ ನೀರಿಗೆ ಒಂದು ಹಿಡಿಯಷ್ಟು ಪೂರ್ತಿ ಪುದೀನ ಸೊಪ್ಪನ್ನ ಹಾಕಿ ಹಾಕಿ ಚೆನ್ನಾಗಿ ಕುದಿಸಿ, ಚೆನ್ನಾಗಿ ಕುದಿಸಿ, 2 ಗ್ಲಾಸ್ ನೀರು 1 ಗ್ಲಾಸ್ ಆಗೋವರೆಗೂ ಕುದಿಸಿ, ಓಕೆನಾ? ನಂತರ ಅದಕ್ಕೆ 1 ಸ್ಪೂನ್ ಹನಿನ ಹಾಕಿ.
ಒಂದು ಸ್ಪೂನ್ ಅಷ್ಟು ಹನಿ ಹಾಕಿ, ಸಕ್ಕರೆ ಯೂಸ್ ಮಾಡಬೇಡಿ, ಓಕೆನಾ? 2 ಗ್ಲಾಸ್ ನೀರು 1 ಗ್ಲಾಸ್ ಆಗೋವರೆಗೂ ಕುದಿಸಿ ಪುದೀನಾದಲ್ಲಿ. ನಂತರ ಅದನ್ನ ಸೋಸ್ಕೊಂಡು, ಅಂದ್ರೆ ಫಿಲ್ಟರ್ ಮಾಡ್ಕೊಂಡು ನೈಟ್ ಮಲಗೋಕ್ಕೂ ಅರ್ಧ ಗಂಟೆ ಮುಂಚೆ ಕುಡೀರಿ, ಓಕೆನಾ? ಪುದೀನ ಟೀ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಓಕೆ, ಈ ಟಿಪ್ಸ್ ಅನ್ನ ಎಲ್ಲರಿಗೂ ಹೇಳ್ಕೊಡಿ, ಓಕೆನಾ? ನಾನು ಕೂಡ ಅದೇ ರೀತಿ ಮಾಡ್ತೀನಿ. ನಿದ್ದೆ ಬಂದಿಲ್ಲ ಅಂದಾಗ ನಾನು ಆ ರೀತಿ ಮಾಡ್ತೀನಿ. ನನ್ಗಂತೂ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ನಾನು ತುಂಬಾ ನಿದ್ದೆ ಹೊಡೆಯೋಳು. ಮಧ್ಯಾಹ್ನ ಕೂಡ ಒಂದು 2-3 ಅವರ್ ಮಲಗ್ತೀನಿ. ನೈಟ್ ಕೂಡ ನಾನು 11:30ಗೆ ಮಲಗಿದ್ರೆ ಮಾರ್ನಿಂಗ್ 5:30ಗೆ ಎದ್ದೇಳೋದು. ಹಾಗಾಗಿ ನನಗೆ ನಿದ್ದೆ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಕೊತೀನಿ. ನಾನು ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಮತ್ತೆ ಈ ರೀತಿ ನಿದ್ದೆ ಮಾಡೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ನಿಮ್ಗೆ ಗೊತ್ತೇ ಇದೆ, ಮೊದಲೆಲ್ಲ 50 ಕ್ರಾಸ್ ಆದ್ಮೇಲೆ ಶುಗರು BP ಬರ್ತಾ ಇತ್ತು. ಆದ್ರೆ ಈಗ ಹುಟ್ಟೋ ಮಕ್ಳಿಗೆ ಶುಗರು BP ಬರ್ತಾ ಇದೆ. ಹಾಗಾಗಿ ನಮ್ಮ ದಿನಚರಿನ ನಾವೇ ಬದಲಾಯಿಸ್ಕೋಬೇಕು ಫ್ರೆಂಡ್ಸ್. ಹಾಗಾಗಿ ನಾವು ತಿನ್ನೋ ಫುಡ್ಡಿಂದ ಹಿಡಿದು ಡೈಲಿ ನಾವು ಏನೇನು ರೊಟೀನ್ ಕೆಲಸ ಮಾಡ್ತೀವೋ ಅದರಿಂದ ನಾವು ನಮ್ಮ ದಿನಚರಿನ ಬದಲಾಯಿಸ್ಕೊಂಡ್ರೆ ಖಂಡಿತ ಆರೋಗ್ಯವಾಗಿರ್ಬೋದು. ಇನ್ನೊಂದೇನಂದ್ರೆ ನಾವು ತುಂಬಾ ಕೆಲಸ ಮಾಡಿ ಸ್ಟ್ರೆಸ್ ಆಗಿರ್ತೀವಿ. ಹಾಗಾಗಿ ನಿದ್ದೆ ತುಂಬಾನೇ ಅವಶ್ಯಕವಾಗಿರುತ್ತೆ. ಮನೇಲಿ ಕೂಡ ವುಮೆನ್ಸ್, ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಮತ್ತೆ ಹೌಸ್ ವೈಫ್ ಇರ್ತಾರೆ. ಹೌಸ್ ವೈಫ್ ಅಂದ್ರೂ ಮನೇಲಿ ತುಂಬಾ ಕೆಲಸ ಇರುತ್ತಲ್ವ, ಅವರು ಕೂಡ ತುಂಬಾ ಟೆನ್ಷನ್ ಅಲ್ಲಿ ಇರ್ತಾರೆ. ಹಾಗಾಗಿ ಪ್ರತಿಯೊಬ್ರು ಲೇಡೀಸ್ ಆಗ್ಲಿ ಜೆಂಟ್ಸ್ ಆಗ್ಲಿ ನೈಟ್ 8 ಅವರ್ ನಿದ್ದೆ ಮಾಡೋದ್ರಿಂದ ಖಂಡಿತ ಆರೋಗ್ಯ ಚೆನ್ನಾಗಿರುತ್ತೆ. 8 ಅವರ್ ಕಂಪಲ್ಸರಿ, 7ರಿಂದ 8 ಅವರ್ ನಿದ್ದೆನ ನಾವು ಮಾಡ್ಲೇಬೇಕು. ಆರೋಗ್ಯವಾಗಿರ್ಬೇಕು ಅಂದ್ರೆ 8 ಅವರ್ ನಿದ್ದೆ ಮಾಡ್ಬೇಕು ಫ್ರೆಂಡ್ಸ್. ಕಂಪಲ್ಸರಿ ಎಲ್ಲರೂ 8 ಅವರ್ ನಿದ್ದೆ ಮಾಡಲೇಬೇಕು. ನಿದ್ದೆ ಮಾಡೋದ್ರಿಂದ ನಾವು ಆರೋಗ್ಯನ ಸುಧಾರಿಸ್ಕೋಬಹುದು. ಮತ್ತೆ ಕಣ್ಣಿನ ಸುತ್ತ ಬ್ಲಾಕ್ ಸರ್ಕಲ್ ಕೂಡ ಬರುತ್ತೆ. ನಾವು ನಿದ್ದೆ ಕಮ್ಮಿ ಯಾವಾಗ ಮಾಡ್ತೀವೋ ಅವಾಗ ನಮ್ಗೆ ಇಲ್ಲೆಲ್ಲ ಬ್ಲಾಕ್ ಸರ್ಕಲ್ ಆಗುತ್ತೆ, ತುಂಬಾ ಒಳಗಡೆ ಹೋಗುತ್ತೆ. ಹಾಗಾಗಿ ನಾವು ನಿದ್ದೆ ಮಾಡೋದ್ರಿಂದ ಡೈಲಿ ಒಂದು 3ರಿಂದ 4 ಲೀಟರ್ ನೀರನ್ನ ನಾವು ಕುಡಿಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಮತ್ತೆ ನೈಟ್ ಊಟನ ಹೇಳಿದ್ನಲ್ಲ, ಲೈಟ್ ಆಗಿ ಊಟ ತಿನ್ಬೇಕು. ಹೊಟ್ಟೆ ಭಾರ ಆಗೋವಷ್ಟು ಹೊಟ್ಟೆ ತುಂಬಾ ಊಟನ ತಿನ್ಬೇಡಿ ಪ್ಲೀಸ್, ದಯವಿಟ್ಟು. ಅರ್ಧ ಹೊಟ್ಟೆ ಮಾತ್ರ ಊಟ ಮಾಡ್ಬೇಕು ಯಾವತ್ತೂ. ನಿದ್ದೆ ಮಾಡ್ಬೇಕು ಅಂದ್ರೆ ಅರ್ಧ ಹೊಟ್ಟೆ ಊಟ ಇರ್ಬೇಕು. ಮತ್ತೆ ಮಲ್ಗೋಕ್ಕೂ ಮುಂಚೆ ನಾವು ಜ್ಯೂಸು, ನೀರು ಯಾವ್ದನ್ನು ಕುಡಿಯಕ್ ಹೋಗ್ಬೇಡಿ. ಯಾವ್ದನ್ನು ಹೊಟ್ಟೆ ತುಂಬಾ ಫುಲ್ಲು ಫ್ಲಾಟ್ ಆಗೋವರೆಗೂ ತುಂಬಾನೇ ನೀರ್ ಕುಡಿಬೇಡಿ, ಜ್ಯೂಸ್ ಕೂಡ ಕುಡಿಬೇಡಿ. ಮತ್ತೆ ಆಲ್ಕೋಹಾಲ್ ಕುಡಿಯೋರು ಇದ್ದೀರಲ್ಲ, ಅವ್ರು ತುಂಬಾನೇ ಎಚ್ಚರ ವಹಿಸಿ ನೈಟ್ ಮಲ್ಗೋವಾಗ ಆಲ್ಕೋಹಾಲ್ ಕುಡಿಯೋದನ್ನ ಕಂಪಲ್ಸರಿ ನಿಲ್ಸಿ ಫ್ರೆಂಡ್ಸ್. ಯಾಕಂದ್ರೆ ಅದರಿಂದ ಆ ಕ್ಷಣಕ್ಕೆ ಅಂದ್ರೆ ನಿದ್ದೆ ಬರುತ್ತೆ ಅನ್ಸುತ್ತೆ, ನಿದ್ದೆ ಬರುತ್ತೆ, ಮತ್ತೆ ನಾವು ಟೆನ್ಷನ್ ಇಂದ ಮಾಯ ಆಗ್ಬೋದು, ಅಂದ್ರೆ ದೂರ ಆಗ್ಬೋದು ಅಂತ ಕೆಲವರು ಆಲ್ಕೋಹಾಲ್ ಅನ್ನ ಡೈಲಿ ಯೂಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ಆರೋಗ್ಯ ತುಂಬಾನೇ ಹದ್ಗೆಡುತ್ತೆ ಫ್ರೆಂಡ್ಸ್. ನಾವು ಕ್ಷಣಿಕ ಸುಖಕ್ಕೋಸ್ಕರ ನಾವು ಇವತ್ತು ಆಲ್ಕೋಹಾಲ್ ಅನ್ನ ಸೇವನೆ ಮಾಡಿದ್ರೆ ನಾಳೆ ದಿವಸ ಪೂರ್ತಿಯಾಗಿ ನಾವು ಸಫರ್ ಪಡ್ಬೇಕಾಗುತ್ತೆ. ಕಿಡ್ನಿ, ಲಿವರ್ ಪ್ರತಿಯೊಂದು ಹೋಗುತ್ತೆ ಅಂತ ಹೇಳ್ತಾರೆ. ನನ್ಗೆ ಅದ್ರ ಬಗ್ಗೆ ಅಷ್ಟೊಂದು ಇದಿಲ್ಲ, ಬಟ್ ಹೇಳ್ತಾ ಇದ್ದೀನಿ, ನಾವು ಆಲ್ಕೋಹಾಲ್ ಸೇವನೆ ಮಾಡೋದನ್ನ ಕೂಡ ಕಂಪಲ್ಸರಿ ನಿಲ್ಲಿಸಬೇಕು. ನಿದ್ದೆ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಯಾವಾಗ ನಾವು ಆಲ್ಕೋಹಾಲ್ ಸೇವನೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀವೋ ಆ ಕ್ಷಣಕ್ಕೆ ನಿದ್ದೆ ಬರ್ತಾ ಇರುತ್ತೆ, ಮತ್ತೆ ಟೆನ್ಷನ್ ಇಂದ ದೂರ ಇರ್ತೀವಿ. ಆದ್ರೆ ಮತ್ತೆ ನಾವು ಎದ್ಮೇಲೆ ಅದೇ ಟೆನ್ಷನ್, ಅದೇ ನಿದ್ದೆ ಹೋಗುತ್ತೆ. ಕೇವಲ ಡ್ರಿಂಕ್ ಮಾಡಿದಾಗ ಮಾತ್ರ ನಾವು ಟೆನ್ಷನ್ ಇಂದ ದೂರ ಇರ್ಬೋದು, ಕ್ಷಣಿಕ ನಿದ್ದೆ ಮಾಡ್ಬೋದು ಅಷ್ಟೇ ಹೊರತು ಮತ್ತೆ ಎಚ್ಚರ ಆದಾಗ ಮತ್ತೆ ಅದೇ ಟೆನ್ಷನ್ ಇರುತ್ತೆ. ಆರೋಗ್ಯನೂ ದಿನದಿಂದ ದಿನಕ್ಕೆ ಹಾಳಾಗ್ತಾನೆ ಇರುತ್ತೆ. ಹಾಗಾಗಿ ಯಾರೇ ಆಲ್ಕೋಹಾಲ್ ಅನ್ನ ಸೇವನೆ ಮಾಡ್ತಾ ಇದ್ರೆ ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ನೈಟ್ ಆಲ್ಕೋಹಾಲ್ ಅನ್ನ ಸೇವನೆ ಮಾಡಬೇಡಿ. ನಾವು ಆಲ್ಕೋಹಾಲ್ ಸೇವನೆ ಮಾಡಿ ಮಲಗಿದ್ರೆ ನಿದ್ದೆ ಕೂಡ ಬರೋದಿಲ್ಲ, ತುಂಬಾನೇ ನಾವು ಸಫರ್ ಪಡ್ಬೇಕಾಗುತ್ತೆ. ಹಾಗಾಗಿ ನಾನು ಈ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಆಲ್ಕೋಹಾಲ್ ಸೇವನೆ ಖಂಡಿತ ಮಾಡಬೇಡಿ ಫ್ರೆಂಡ್ಸ್. ಇವಾಗಂದ್ರೆ ಕಾಲೇಜ್ ಹುಡುಗರು ಹುಡುಗಿರಿಂದ ಹಿಡಿದು ಪ್ರತಿಯೊಬ್ರು ಏಜ್ಡ್ ಆಗಿರೋರು ಆಲ್ಕೋಹಾಲ್ ಸೇವನೆ ಮಾಡ್ತಾನೆ ಇದ್ದಾರೆ. ಹಾಗಾಗಿ ನಮ್ಮ ಆರೋಗ್ಯ ನಾವೇ ಹಾಳು ಮಾಡ್ಕೋತಾ ಇದ್ದೀವಿ. ನಮ್ಮ ಆರೋಗ್ಯ ಯಾವತ್ತೂ ನಮ್ಮ ಕೈಯಲ್ಲೇ ಇದೆ, ನಾವು ಅದನ್ನ ಕಾಪಾಡ್ಕೋಬೇಕು, ಓಕೆನಾ? ನಾನು ಹೇಳ್ದಾಗೆ ಟೀನ ಅಂದ್ರೆ ಪುದೀನ ಟೀ ಕುಡಿಯೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ಮತ್ತೆ ನೀವು ವರ್ಕಿಂಗ್ ವುಮೆನ್ ಆಗ್ಲಿ ಮೆನ್ ಆಗಿದ್ರೆ ನೈಟ್ ಆಫೀಸಿಂದ ಬಂದ್ಮೇಲೆ ನೀವು ನೈಟ್ ಬಿಸಿನೀರ್ ಸ್ನಾನ ಮಾಡಿ, ಅಂದ್ರೆ ಊಟಕ್ಕೂ ಮುಂಚೆ ಮಾಡಿ, ಊಟ ಆದ್ಮೇಲೆ ಸ್ನಾನ ಮಾಡಕ್ ಹೋಗ್ಬೇಡಿ ಫ್ರೆಂಡ್ಸ್. ಊಟಕ್ಕೂ ಮುಂಚೆ ನೀವು ಬಿಸಿನೀರಿಂದ ಸ್ನಾನ ಮಾಡಿ. ಮತ್ತೆ ಫಿಟ್ ಕಾಲಿದೆಯಲ್ಲ, ತಳಭಾಗ ಅಂತಾರಲ್ಲ, ನಾವು ಫಿಟ್ಗೆ ಸ್ವಲ್ಪ ಆಯಿಲ್ ಮಸಾಜನ್ನ ಕೊಟ್ಟು ನಾವು ನೈಟ್ ಮಲ್ಗೋಬೇಕಾದ್ರೆ ಆಯಿಲ್ ಮಸಾಜನ್ನ ಕೊಟ್ರೆ ತುಂಬಾ ನಿದ್ದೆ ಬರುತ್ತೆ, ಓಕೆನಾ? ಈ ಟಿಪ್ಸ್ ಕೂಡ ತುಂಬಾ ಯೂಸ್ಫುಲ್ ಆಗಿದೆ ಫ್ರೆಂಡ್ಸ್. ಬಿಸಿನೀರ್ ಸ್ನಾನ ಮಾಡೋದ್ರಿಂದ ನಿದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ಯಾರು ನಿದ್ದೆ ಬರಲ್ಲ ಅಂತಾರೋ ಅಂತವ್ರು ಕಂಪಲ್ಸರಿ ನೈಟ್ ನಿದ್ದೆ ಸ್ನಾನ ಮಾಡೋದನ್ನ, ಅಂದ್ರೆ ಬಿಸಿನೀರ್ ಸ್ನಾನ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ನಿದ್ದೆ ತಾನಾಗ್ ತಾನೇ ಬರುತ್ತೆ, ಆರೋಗ್ಯವಾಗಿರ್ಬೋದು, ಓಕೆನಾ ಫ್ರೆಂಡ್ಸ್? ನೋಡಿದ್ರಲ್ಲ ಇವತ್ತಿನ ಈ ಮಾಹಿತಿ, ಅಂದ್ರೆ ಯೂಸ್ಫುಲ್ ಮಾಹಿತಿ ನಾನು ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಕೊಡಿ. ಆದ್ರೆ ನಾನು ನನಗೆ ತಿಳಿದಷ್ಟು ಮಾಹಿತಿನ ನಿಮ್ ಜೊತೆ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್.
ನಾನು ಕೊಟ್ಟಿರೋ ಮಾಹಿತಿಲಿ ಏನಾದರೂ ತಪ್ಪಿದ್ರೆ ಸಾರಿ, ನನ್ನನ್ನು ಕ್ಷಮಿಸ್ಬಿಡಿ. ನಾನು ತಿಳಿದಿರೋಷ್ಟು ಮಾಹಿತಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಓಕೆ.
ನಾನು ಹೇಳಿರೋ ಪ್ರಕಾರ ಡೈಲಿ ನೀವು ಇದನ್ನ ನಿಮ್ಮ ಲೈಫಲ್ಲಿ ರೊಟೀನ್ ಮಾಡ್ಕೊಳ್ಳಿ. ಖಂಡಿತ ನಿದ್ದೆ ಬರ್ದೇ ಇರೋರು ನಿದ್ದೆ ಮಾಡ್ತೀರಾ ಫ್ರೆಂಡ್ಸ್. ಆಮೇಲೆ ನೀವೇ ನನಗೆ ಕಮೆಂಟಲ್ಲಿ ತಿಳಿಸ್ತೀರಾ, ಹೌದು ಮೇಡಮ್ ನನಗೆ ನಿದ್ದೆ ಬರ್ತಾ ಇದೆ, ಇವಾಗ ಡೈಲಿ ನಾನು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೀನಿ, ಆರೋಗ್ಯ ಕೂಡ ತುಂಬಾ ಚೆನ್ನಾಗಿದೆ ಅಂತ ನೀವೇ ಹೇಳ್ತೀರಾ ಫ್ರೆಂಡ್ಸ್. ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಹೊಸದಾಗಿ ನೋಡ್ತಾ ಇರೋರು ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು, ಓಕೆನಾ? ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ ಅಥವಾ ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಇದೇ ರೀತಿ ಮಾಹಿತಿ ಬೇಕು ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ? ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ. Okay, bye, take care, bye all friends. ಮತ್ತೆ ಸಿಗೋಣ, ಓಕೆ, ಬಾಯ್.